ದಿಬ್ಬಣ ಹೊರಡುವಾಗ ಗಂಡಿನ ಮನೆಯಲ್ಲಿ ಗಣಪತಿ ಪೂಜೆ ಹಾಡು. ಹಸ್ತಿ ಮುಖ ವಂದಿಸಿ ಭಕ್ತಿಯಿಂದ ಕರ ಮುಗಿದು ಮಿತ್ರೆಯೊಡಗೊಂಡು ಬರುವಂತ ವರಗಾಡ ಕರುಣೀಶೆಂದೆನುತ ಏರಾಗೀದ. ಮುತ್ತಿನ ಹೊಸ್ತಿಲು ಮುತ್ತಿನ ದಾರಾಂಜ ಎಪ್ಪತ್ತಂಕಣದ ಅರಮನೆ ದೇವರ ಮುಂದೆ ಗಣಪತಿಯ ಪೂಜೆ ತೊಡಗಿದ. ಪಟ್ಟಾವಾಳಿಯನುಟ್ಟು ಮುತ್ತಿನುಂಗುರವಿಟ್ಟು ಮಿತ್ರೆಯನು ಗೆಲಿದು ತರುವೆನೆಂದೆನು ತಾಲೆ ಪುತ್ರಯ್ಯ ಪೂಜೆ ತೊಡಗಿದ. ಮಿತ್ರೆಯರೆಲ್ಲರೂ ಕೂಡಿ ಪುತ್ರಗೆ ಬಾಸಿಗ ಮುಡಿಸಿ ಹಾಲು ತುಪ್ಪವಾನೆ ಕುಡಿಸಿ ಅಕ್ಷತೆ ಇಡಿಸಿ ನೀಲಾದಾರತಿಯ ಬೆಳಗಿದ. ಹೆತ್ತಮ್ಮ ವಂದಿಸಿ ಮತ್ತೆ ಸೋದರ ಮಾವ ಅಜ್ಜಿ ಮುತ್ತಜ್ಜಿ ಗೆರಗಿ ತಂದೆಗೆ ನಮಿಸಿ ವಿಪ್ರರಿವಂದನೆಯ ಸಲ್ಲಿಸಿದ. ಹೆತ್ತಮ್ಮ ಹರಸುತ್ತ ಅತ್ತಿಯಲಿ ನುಡಿದಾಳು, ಮತ್ತೆನ್ನ ಸೊಸೆಯು ಬರುವಂತ ಗಳಿಗೆಯು ಬೆಳದಿಂಗಳಾಗಿ ಬರಲೆಂದೋ. ನಿತ್ಯದಿ ನಾರಾಯಣನ ಭಕ್ತಿಯಲಿ ಪೂಜಿಸುತ್ತಾ ಅತ್ತೆ ಮಾವರಿಗೆ ನೆರಳಾಗಿ ಬರಲೆಂದು ಬಾಲಯ್ಯನ ರಾಶಿ ಕಳುಹಿದ. ಮದುಮಗನಿಗೆ ಹಾಲು ತುಪ್ಪ ಕುಡಿಸಿದ್ದು. ಹದಿಮಧು ಘೃತ ಕ್ಷೀರ ಶರ್ಕರ ಬೆರೆಸುತ್ತ ಹರದಿ ತಾಯವ್ವ ನಡೆತಂದು ತನಯಾಗೆ ಹರಸಿ ತುಪ್ಪ ಕುಡಿಸಿದ. ಬೆಳ್ಳಿಯ ಬಟ್ಟೆಲ ತರಿಸಿ ತಾಯವ್ವನು ಕೊಲ್ಲು ಸಕ್ಕರೆಯ ಸಿಹಿಜೇನು ಬೆರೆಸುತ್ತ ಹರಿಗೆ ತುಪ್ಪ ಕುಡಿಸಿದ. ಮದುವೆ ಕಾಲದಿ ಮಗನು ಮನಸ್ಸು ತಲ್ಲಣಗೊಂಡು ತಳಮಳಿಸದಂತೆ ಇರಲೆಂದು ತಾಯವ್ವ ಕುವರಗೆ ತುಪ್ಪ ಕುಡಿಸಿದ.
ದಿಬ್ಬಣ ಹೊರಡುವಾಗ ನಮಸ್ಕಾರ ಮಾಡಿದ್ದು. ಪುಟ್ಟ ಬೆನವಯ್ಯಾಗೆ ಅತ್ತಿಯಲಿ ವಂದಿಸಿ ಹೆತ್ತಮ್ಮನ ಪಾದ ಕೆರಗಿದ ತಮ್ಮಯ್ಯ ಮಿತ್ರೆಯ ಮನೆಗೆ ಹೋರಾಟನು. ಅಪ್ಪಯ್ಯ ವಂದಿಸಿ ಮತ್ತೆ ಸೋದರ ಮಾವ ಸೋದರತ್ಯಮ್ಮ ಕೆರಗಿದ ತಮ್ಮಯ್ಯ ಸತ್ತಿಗೆಯ ನೇರಿ ಹೋರಾಟನು. ಅಕ್ಕಂದಿರಿ ವಂದಿಸಿ ಸುತ್ತಣ್ಣ ಬಳಗಕ್ಕೂ ಮಿತ್ರೆಯ ಕೇಳಿದು ಬರುವೇನೆಂದೆನು ತಾಲಿ ದಂಡಿಗೆಯ ನೇರಿ ಹೋರಾಟನು. ಹತ್ತಿರದವರೆಲ್ಲರೂ ಮತ್ತು ಗುರು ಹಿರಿಯರು ಪುತ್ರನ ನಮಸ್ಕಾರ ಕೊನೆಯಾಗಿ ಬನ್ನಿರಿ ಪುತ್ರಯ್ಯ ಹೋರಾಟ ಮಿಥಿಲೆಗೆ. ನಾರಾಯಣರ ಭಕ್ತಿಯಲ್ಲಿ ನೆನೆಯುತ್ತ ಉತ್ತಮ ಮಾಡದಿ ಸಿಗಲೆಂದು ಪ್ರಾರ್ಥಿಸಿ ಸತ್ತಿಗೆಯ ನೇರಿ ಹೋರಾಟನು. ಗಂಡಿನ ಮನೆಯಲ್ಲಿ ದಿಬ್ಬಣ ಹೊರಟಿದ್ದು. ದಿಬ್ಬಣ ಕೇಳಿರೆಲ್ಲವಾರೀಗ ನಮ್ಮ ಮುದ್ದು ರಾಮನ ಮದುವೆಗೆ ಬೇಗ. ದಿಬ್ಬಣ ಕೇಳಿರೆಲ್ಲವಾರೀಗ ಕೌಸಲ್ಯಾದೇವಿಯ ಸುತನು ಶ್ರೀರಾಮನು ಸಂತೋಷದಿ ಮಿಥಿಲೆಗೆ ಹೋಗಿ ಕಂತು ಮರ್ದನನ ಧನುವ ಮುರಿದಿಕ್ಕುತ ಜನಕ ಜಾತೆಯ ನುರಿಸಿದನಂತೆ. ದಿಬ್ಬಣ ಕೇಳಿ ಎಲ್ಲ ಬಾರೀಗ. ಮುನಿಗಳ ಒಡಗೂಡಿ ಮಿಥಿಲಾಪುರಕ್ಕೆ ಹೋಗಿ ಅತಿಶಯವಾದ ಧನುವನೆಗಹಿ ಸೀತೆಯ ಗೆಲಿದು ಸಂಪ್ರೀತಿಲಿ ವರಿಸಿದ ಸೀತಾರಾಮರಿಗೆ ಕಲ್ಯಾಣವಂತೆ. ದಿಬ್ಬಣ ಕೇಳಿ ಎಲ್ಲ ವಾರೀಗ. ಆನೆ ಕುದುರೆಗಳು ಮೀನೆ ಪಲ್ಲಕ್ಕಿಯು ಸಾಲು ಸಾಲಾಗಿ ಬಂದಿರುವುದಂತೆ. ಹೂವು ಕಾಳ ಕಹಳೆಗಳೆಲ್ಲ ಸುವಳಿಸುತ್ತಲಿದೆ ನಾರಾಯಣನ ದಿಬ್ಬಣಕ್ಕೀಗ. ದಿಬ್ಬಣ ಕೇಳಿರೆಲ್ಲ ವಾರೀಗ ನಮ್ಮ ಮುದ್ದು ರಾಮನ ಮದುವೆಗೆ ಬೇಗ. ದಿಬ್ಬಣ ಕೇಳಿರೆಲ್ಲ ವಾರೀಗ.